ಸೌಜನ್ಯ ಅಂತ ಹೆಸರು.
ತಲೆ ನೋಡಿ ಗಟ್ಟಿ ಆಗ್ಬಾರ್ದು, ಫ್ರೀ ಆಗಿರ್ಬೇಕು. ಮಗು ಎಲ್ಲಿ?
ಓದಿ ಓದಿ.
ನೋಡಮ್ಮ, ನನಗೆ ಸರಿಯಾಗಿ ಓದಕ್ ಬರ್ಲಿಲ್ಲ, ನೀನು ಓದಕ್ ನೋಡಿಲ್ಲ. ಅದನ್ನ ಇದನ್ನ ಎಲ್ಲರೂ ಮಾಡ್ಬೋದಲ್ಲ? ಮಾಡೋದಾ?
ಹಾಂ, ಹೊಡೀರಿ.
ಯಾರು ಬೇಕಾದ್ರೆ ಅದನ್ನ ನೋಡಬಹುದು. ಅದಕ್ಕೆ ಒಂದು ಇರ್ಬೇಕಿಲ್ಲ.
ಯಾವುದು ಸ್ಟೇಟ್ ಪೇಜ್?
ಮೊಬೈಲ್ ಹಾಕ್ಬೇಕು.
ಬೇರೆ ಬೇರೆ ಇದೆ. ತ್ರಿಶೂಲ, ಇದೆ ತ್ರಿಶೂಲ, ಇನ್ನೊಂದು ಇದೆ, ಒಂದು ಎಲ್ಲ ಇದೆ. ಯಾವುದು ಇಲ್ಲೇನಾ? ಅಲ್ಲ, ಅಂಗಡಿಯಲ್ಲಿ ಇದೆ.
ಅವ ಈಗ ಅಲ್ಲಿಂದ ಬರ್ತಾನೆ, ಅಲ್ಲಿ ಒಂದು ಪೂಜೆ ಆಗ್ತದೆ.
ತಗೊಂಡ್ ಬಂದಿದೆ. ಭತ್ತ ಅಲ್ಲ,
ಭತ್ತನ?
ಭತ್ತ ಸರ್ ಅದು.
ಭತ್ತ ಭತ್ತದ ಥರ ಅಥವಾ ಭತ್ತ ಅಲ್ಲ ಅನ್ಸುತ್ತೆ.
ದೊಡ್ಡದು
ಕಟ್ತಾ ಇದ್ದಂಗಿದೆ ತೆನೆ.
ಭತ್ತನೇ ಸರ್ ಅದು.
ದರ್ಬೆ ಇರ್ಬೋದು ಸರ್.
ಏನ್ ಸರ್ ಅದು?
ದರ್ಬೆ ಏನಾದ್ರು ಇರ್ಬೋದು.
ಭತ್ತ ಭತ್ತನೇ ಅದು.
ಭತ್ತನಾ?
ಹೇಳು ಹೇಳು. ಹಾಂ ಹಾಂ, ಇಟ್ಟಿದ್ದೀನಿ ಮಧು. ನಿನ್ನೆ ತಾನೇ ಮೊನ್ನೆ ತಾನೇ ಬಿಚ್ಚಿದೆ, ಇಟ್ಟಿದ್ದೀನಿ.
ಹಾಂ, ಅದಕ್ಕೆ ಇದು ವೈರ್ ಯಾವ ಲೈಟು ಆನ್ ಆಫ್ ಆಗ್ತಾಯಿತ್ತು, ಅದಕ್ಕೇನು.
ಬಟ್ ಟೈಮ್ ಕೊಡೋದು ಇಂಪಾರ್ಟೆಂಟ್. ಎಲ್ಲ ಕೆಲಸ ಟೈಮ್ ಕೊಡಬೇಕಲ್ಲ. ಬಟ್ ಒಂಥರ ನೆಮ್ಮದಿ ಥರ ಇದಾಗುತ್ತೆ ಫೀಲ್.
ಬನ್ನಿ ಬನ್ನಿ, ಇನ್ನೂ ಇದೆ ಮೇಲ್ ಪೂಜೆ.
ಮಂಗಳೂರು ಫೇಮಸ್ ದೇವರು ಕೊರಗಜ್ಜ.
ಇತಿಹಾಸ ಇದು. ನಾನು ಸ್ಟಾರ್ಟ್ ಮಾಡಿ 60 ವರ್ಷದಿಂದ ಮಾಡ್ತಾ ಇದ್ದೇವೆ. ಇದು ಆಗಿ ನಾಲ್ಕಕ್ಕೆ ಜನವರಿಗೆ 5 ವರ್ಷ ಆಗ್ತದೆ. ಬನ್ನಿ ಸರ್, ಬೆಳಗ್ಗೆ ಬನ್ನಿ. ನೀವು ಮುಂದೆ ಬನ್ನಿ, ನೀವು ಮುಂದೆ ಬರ್ಬೇಕು, ಮುಂದೆ ನಿಲ್ಲಿ ಸರ್ ಎಲ್ಲರೂ.
ಪ್ರಿಯಾ ಬಾಯ್. ದೀಪಕ್ಕೆಲ್ಲಿ?
ಬನ್ನಿ ಬನ್ನಿ ಸರ್, ಒಳಗೆ ಬನ್ನಿ. ಬನ್ನಿ ಬನ್ನಿ, ಮುಂದೆ ಬನ್ನಿ.
ಬೇಗ.
ನೋಡಿ ಬನ್ನಿ, ನೋಡಿ ನೋಡಿ, ದೇವರ ನೋಡೋದ್ರೆ ನಾನು ಒಟ್ಟಿಗೆ ಯಾರು ಇಲ್ಲ.
ಫೋಟೋದಲ್ಲಿ ಫೋಟೋ.
ನಮ್ಮನೆ ದೇವರು ಇವ್ರೇನೆ.
ಚಾಮುಂಡಿ ಮನೆ ಚಾಮುಂಡೇಶ್ವರಿನೇ.
ಅದೇ.
ಚಂಡಿ ಚಾಮುಂಡಿ ಎಲ್ಲ.
ಹೌದು, ಮುಖ್ಯವಾಗಿ ಹೆಣ್ಮಕ್ಳೇ ಬೇಕು. ದೇವರ ಬರುವುದೇ ದೇವರೇ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಬರಬಾರ್ದು ಹಾಗೆಲ್ಲ ಸುಮ್ಮನೆ ಅದು. ದೇವ್ರದ್ದು ಇದನ್ನು ಇರುವುದೇ ನಿಮಗೆ.
ಹೊಸ ಅಧ್ಯಕ್ಷರು.
ಹೊಸ ಪ್ರಧಾನ ಕಾರ್ಯದರ್ಶಿ ಕೊರಗಜ್ಜ ಕಾಪಾಡಲಿ.
ತಗೊಂಡು
ತಗೊಳ್ಳಿ, ಅಗ್ಲ ಬನ್ನಿ, ಸ್ವಲ್ಪ ಜಾಗ ಆಯ್ತು. ಹೌದು.
ಆಯ್ತಾ?
ಆಯ್ತು ಆಯ್ತು.
ನಿಮ್ಮ ಪತ್ಯಾಗ ದೀಪ ನೀವು
ಬಿಸಿ ಇದೆ ಅದು. ಮೇಲ್ಗಡೆ ಬಿಸಿ ಇದೆ.
ನೀವು ಫಸ್ಟ್ ತಗೊಳ್ಳಿ ಆಯ್ತಾ?
ಹಾ, ಸರಿ.
ತೀರ್ಥ.
ಬೈಲಿ.
ಈ ವರ್ಷದಲ್ಲಿ ಒಂದು ದಿವಸ ಅದು ಯಾವ ಗೊತ್ತಿಲ್ಲ, ಸೂರ್ಯನ ಕಿರಣ ಬಿದ್ದು ಸೀದಾ ದೇವಿಯ ಮುಖಕ್ಕೆ ಹೊಡಿತದೆ, ಕಿವಿಯಲ್ಲಿ ಬೀಳುತ್ತೆ.
ಹೀಗೆ ರಿಫ್ಲೆಕ್ಷನ್.
ಅದು ವರ್ಷಕ್ಕೆ ಒಂದು ದಿವಸ ಮಾತ್ರ, ಒಂದೇ ದಿವಸ ಅದೊಂದು ದಿವಸ ಅದು ಬಂದು ಅದೇ ಸೂರ್ಯನ ಕಿರಣ ಮುಖಕ್ಕೆ ಬರ್ತದೆ.
ಸಂಕ್ರಾಂತಿ ಬರುತ್ತಲ್ಲ ಆತ.
ಇವಾಗ ಈಗಿಲ್ಲ, ಈಗ ಸ್ವಲ್ಪ ಮೇಲೆ ಹೋಗ್ತದಲ್ಲ, ಈಗ ಕ್ರಾಸ್ ಇದೆ.
ಹೌದೌದು.
ಆ ದೇವರು ಹಿಂಗೆ ಬರ್ತಾ ಇದ್ದಾಗೆ ಬೆಳಿಗ್ಗೆ ಫಸ್ಟ್ ಇದ್ದು ನಾವು ಬಾಗಿದ ತಕ್ಷಣ.
365 ದಿವಸದಲ್ಲಿ 2 ದಿವಸ ಆ ತರಕ್ಕಾಗುತ್ತೆ.
ಹೌದೌದು, ಸುತ್ತಾ ಇರ್ತಾನಲ್ಲ.
ವರ್ಷದಲ್ಲಿ 2 ದಿವಸ. ಯಾಕಂದ್ರೆ ಸೂರ್ಯ ಒಂದೇ ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಬರ್ತಾನೆ ಒಂದ್ ದಿವಸ. ಅಂದ್ರೆ ಆವತ್ತು ಇಲ್ಲಿ ಮೋಡ ಇರಬಾರ್ದು ಅಂತ ಟೈಮಲ್ಲಿ ನಿಮ್ಗೆ ವರ್ಷಕ್ಕೆ 2 ಸಲ ಬರುತ್ತೆ.
ಹೌದೌದು ಹೌದು ಹೌದು. ಪಾಪ ಪಾಪ ಅಲ್ಲೇ
ಬರ್ತಾರೆ, ಇದು ಕಳ್ಸು. ಬರ್ತಾರೆ ಬರ್ತಾರೆ. ದೀಪಕ್ ಬನ್ನಿ.
ಬನ್ನಿ.
ರಘುಪತಿ, ರಘುಪತಿ.
ಸ್ವಲ್ಪ ಆ ಕಡೆ ಹೋಗ್ತೀನಿ.
ರಘುಪತಿ ಯಾರಿಗೂ ಜೋರು ಮಾಡಂಗಿಲ್ಲ.
ಪ್ರಾರ್ಥನೆ.
ಈ ಕಡೆ ಬರ್ಬೇಕಾರೆ
ಅಮ್ಮನವರ ಪಾದ ಬಳಿಗೆ ಬಂದು ದೇವರ ಹತ್ರ ಬೇಡಿಕೊಂಡು ಹಾಗೆ ನೀನು ಈ ಸಲ ಹೋಗಿದ್ದಾರೆ, ಇವತ್ತು ಬಂದಿದ್ದಾರೆ ಅಂದರೆ ಅವರ ಕುಟುಂಬ ಸಂಸಾರ ಹಾಗೆ ಅವರ
ಓಕೆ.
ಪಕ್ಷದಲ್ಲಿ ಯಶಸ್ವಿಯಾಗಿ ಅಮ್ಮನವರು ಹಾಗೆ 5 ದೈವಗಳು ಒಂದಾಗಿ ಅವರ ಬೆನ್ನ ಹಿಂದೆ ಹೋಗಿ ಯಾವುದೋ ಆಪತ್ತು ಬರದಾಗೆ ಒಳ್ಳೆ ರೀತಿಯಲ್ಲಿ ಅಮ್ಮನವರು ಕಾಪಾಡಬೇಕು. ಏನಂದರೆ ಇಲ್ಲಿ ಚಿಕ್ಕದಾಗಿ ನಾವು ಮಾಡಿದ್ದು ಇದೇ ಮೈಸೂರಿನಲ್ಲಿ ಸಹ ನೀವು ನೆಲೆಸಿದ್ದೀರಿ. ಇನ್ನು ಮುಂದೆ ಯಾವುದು ತೊಂದರೆ ಇಲ್ಲದೆ ಅವರ ಕೆಲಸ ಒಳ್ಳೆಯದಾಗಿ ನಡೆಸಬೇಕು ಅಂತ ಹೇಳಿ ನಾವು ಬೇಡಿಕೊಳ್ಳುವುದು ಎಲ್ಲರೂ ಸೇರಿ.
ಎಲ್ಲರೂ ಸುಪ್ರಿಯಾ ಇಟ್ಕೊಳ್ಳಿ ಎಲ್ಲ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.
ಅದೇ ನೀವು ಬಂದು ನೀವು ಎಲ್ರಿಗೂ ನೀವು ಒಂದು ಹೇಳಿದ್ರು ಸಾಕು ದೇವರ. ಖಂಡಿತ ಆಯ್ತು.
ಅಲ್ಲಿ ಮಾಡ. ನಮಸ್ಕಾರ.
ಇದು ಬಳಿ ತೀರ್ಥ ತೀರ್ಥ ತಗೊಳ್ಳಿ. ಕೆಲವರು ಬಂದಿದ್ದಾರೆ. ಏನಂದ್ರೆ ಅವತ್ತು ಇವತ್ತು ನಿಮಗೆ ಸಾಧಾರಣ 60 ವರ್ಷ ನಮಗೆ ಒಂದು ದೇವರು ಹಣ ತಗೊಳ್ಬೇಕಂತ ಇಷ್ಟು ಹಣ ಕೇಳಲಿಲ್ಲ. ನಡೀತೊಂದು ಬಂದವರಿಗೆ ಊಟ ಇವತ್ತಿಗೂ ಆಗ್ತಾ ಇದ್ದೇವೆ.
ಹಾಂ ಹಾಂ ಹಾಂ
ಇದು ವಸ್ತಲ್ಲ ಆಗ್ತಾ ಇದ್ದೇವೆ, ಅದು ಅವರದ್ದು.
ಬರೋರ್ನೆಲ್ಲ ಭಕ್ತಾದಿಗಳು ದೇವಿ ಇಲ್ಲಿವ್ರು ನಡ್ಸ್ಕೊಂಡ್ ಬರ್ತಾ ಇದಾರಲ್ಲ.
ಖಂಡಿತ ಖಂಡಿತ
ಹಾಂ
ಅಂತ ಖಂಡಿತ ನಮಗೆ ಏನು ತೊಂದರೆ ಇಲ್ಲದೆ ಮಾಡಿದ್ದಾರೆ ನೋಡಿ. ಇನ್ನು ನೋಡಿ, ಅದು ಈಗ ಬಿಲ್ಡಿಂಗ್ ಇರುವುದೇ ನಮಗೆ ರೂಮಿಗೋಸ್ಕರ ಮಾಡ್ತಿದ್ದೇವೆ.
ಹಾಂ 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 ಹೊಸದು ಬಂದವರಿಗೆ ಹಾಂ
ಹೌದು, ಈ ಕಡೆದ್ದು ಅದು ಹತ್ತಿಟ್ಟಲ್ಲ, ಅದನ್ನು ತೆಗೆದು.
ಹಾಂ
ಹೌದು, ತೆಗೆದು ತಗೊಳ್ಳಿ. ಹಾಗೆ ಆ ಕಡೆ.
ನಾವು ದೇವರು ದೇವರು ಅನ್ನೋದು ದೇವರಿಗೆ ನಾವು ದೇವರು ನಮಗೆ ಕೊಡಬೇಕು. ನಾವು ದೇವರಿಗೆ ಏನು ಕೊಡುವುದು? ನಮಗೆ ಏನು ಸಾಧ್ಯ ಬೇಡಿ? ಖಂಡಿತ ಇಲ್ಲ.
ದೇವರಂತ ಹೇಳಿದ್ರೆ ಎಲ್ಲರೂ ನಮ್ಮದು ಒಂದು ಬಿಸ್ನೆಸ್ ಆಗಿದೆ ಈಗ.
ನಾನು ಕೊಟ್ಟದ್ದು ನಾನು ಮಾಡಿ ಸುಮ್ಮನೆ. ನಾವು ಈ 3 ದಿವಸ ಇವತ್ತು ನಾಳೆ ನಾಳೆ ಆಯ್ತು ಮಾತ್ರ ದಾನ ಮಾಡಿದ್ದು ನೋಡಿ.
ಒಂದು ರಸ್ತೆ ಪಕ್ಕದಲ್ಲಿ ನೋಡಿದ್ರು ಈಗ ಇಲ್ಲಿ ಕೊರಗಜ್ಜ ಅಂತ ಒಂದು ಈಗ ಇದೆ ಎಲ್ಲ ಕಡೆ. ರಸ್ತೆ ಪಕ್ಕ ಮಾಡೋದು, ಡಬ್ಬಿ ಇಡೋದು,
ಇಲ್ಲಿ ಕೆಲವರು ಹೇಳಿದ್ರು ಇದಕ್ಕೆ ಇದು ಹೆಸರು ಹಾಕಬೇಕು, ಹೆಸರು ಹಾಕಿ ನಾವು ದೇವಸ್ಥಾನ ಕಟ್ಟುವುದಿಲ್ಲ.
ಎಲ್ಲ ನಾವು ಮಾಡೋದು. ನಾವು ಅದಕ್ಕೆ ಇಲ್ಲಿ ಡಬ್ಬಿ ಇಡೋದಿಲ್ಲ.
ಯಾಕಂದ್ರೆ ಅಮ್ಮ ಮಕ್ಕಳು ನೋಡಿ ಬೇಗ ಮತ್ತು ದೇವರಿಗೆ ಒಂದು ನಾನು ಒಂದು ಹೆಸರಾದ್ರೆ
ದೇವರನ್ನು ನಾವು ಪ್ರಾರ್ಥನೆ ಮಾಡೋದು ನಮಗೆ ದೇವರು ಒಳ್ಳೇದು ಮಾಡ್ಲಿ ಅಂತ.
ಹೌದು.
ಮತ್ತೆ ದೇವರು ತೃಪ್ತಿ ಆಗ್ತದೆ.
ನಾವು ದೇವರಿಗೆ ಕೊಡೋದಾದ್ರೆ ನಾವು ಪ್ರಾರ್ಥನೆ ಮಾಡೋದು ಯಾಕೆ?
ನೋಡಿ, ಕೆಲವು ದೇವಸ್ಥಾನದಲ್ಲಿ ಇಷ್ಟವರು ಮಾಡಿದ್ದು, ಇಷ್ಟವರು ಕೊಡುಗೆ ಮಾಡಿದ್ದು.
ಇಲ್ಲ
ಹೌದು ಸರ್.
ಅವರಿಗೆ ಆಸಕ್ತಿ ಇರುತ್ತಲ್ಲ.
ನಾವೆಲ್ಲಿ ನಿಮ್ಮಂತವರೆಲ್ಲ ಹೇಳ್ತಾರೆ ಒಂದು ಇದು ಹಾಕ್ಬೇಕು ಕಲ್ಲಿನಲ್ಲಿ ನನ್ನ ಹೆಸರು ಹೇಳಿ ಎಲ್ಲರೂ ಬಂದು ನೋಡ್ಬೇಕು.
ಈಗ ಇನ್ನು ಅಲ್ಲಿ ಮಾರಿಗುಡಿ ಪೂಜೆಗೆ ಹೋಗ್ಲಿಕ್ಕಿದೆ.
ಇನ್ನು ಹಿಂದ್ಗಡೆಯಿಂದ
ಹೌದಾ ಪುರಂದ್ರ, ನೀವು ಹೋಗ್ತೀರಾ ಅಲ್ಲಿ?
ಹಾ, ನೀವು ಇದಾಗಿ ನೀವು ಬರ್ಬೇಕಾದ್ರೆ ಅಲ್ಲಿ ಸಿಗ್ತೇನೆ.
ಬನ್ನಿ, ಒಂದು ನಿಮಿಷ ಬನ್ನಿ.
ನಾವು ಒಬ್ರು ಅಮ್ಮನವರು.
ಹಾಂ
ಅಲ್ಲಿ ಕ್ರಾಸಲ್ಲಿ ಇದೆಯಲ್ಲ ಅದ.
ಬಾಬು ಗೌಡ್ರೆ,
ಹಾ, ಕ್ಲಾಸಲ್ಲಿ ಇದೆಯಲ್ಲ ಅಲ್ಲಿ.
ಪುರಂದ್ರ ಒಂದು ನಿಮಿಷ ನಿಂತ್ಕೊಳ್ಳಿ. ರಘುಪತಿ, ಒಂದು ಫೋಟೋ ತೆಗೀರಿ ಅವರ ಅಪ್ಪ ಮಕ್ಕಳು.
ಸರ್.
ನೀವು ನಿಂತ್ಕೊಳ್ಳಿ, ಹಿಂದೆ ಬನ್ರಿ, ನೀವು ಮಧ್ಯೆ ಬನ್ನಿ, ನೀವು ಮಧ್ಯೆ ಬನ್ನಿ,
ನಮ್ಮ ತಂದೆ ಬನ್ನಿ.
ನೀವು ಬನ್ನಿ, ಹಿಂದೆ ನಿಂತ್ಕೊಳ್ಳಿ. ದೀಪಕ್ ಅಲ್ಲೇ ಮೇಲೆ ನಿಂತ್ಕೊಳ್ಳಿ, ಮೇಲೆ ನಿಂತ್ಕೊಳ್ಳಿ.
ನೀನು ಹೋಗಪ್ಪ, ಕಳಿಸಿ ಕಳಿಸಿ.
ಓಪನ್ ಮಾಡಿ. ನಮ್ಮ ನಿಂತ್ಕೊಳ್ಳಿ ಅಲ್ಲಿ. ನಮ್ಮ
ಬರಮ್ಮ ಸೌಜನ್ಯ. ಸುಪ್ರಿಯಾ ಬಾಯ್.
ಸ್ವಲ್ಪ ಹಿಂದೆ ಹೋಗು, ಮೇಲೆ
ಹಾಂ, ಸ್ಟೆಪ್ಸ್ ಏನೋ ತೆಗೀರ. ನಿಂತ್ಕೊಳ್ರಪ್ಪ. ನೀವು ಬನ್ನಿ ಮರಾಠೆ, ಯಾಕೆ ಬನ್ನಿ.
ನಾನೇ ಫೋಟೋಗ್ರಾಫರ್ ಆಗಿದ್ದೆ.
ಇಲ್ಲೊಬ್ರು ಮೇಲೆ ಹೋಗಿ.
ದಾನೆ ದಾನೆ ಪೇ ಖಾನೆ ವಾಲೆ ಕಾ ನಾಮ್ ಲಿಖಾ ಅಂತ ಹೇಳ್ತಾರೆ ಹಂಗೆ ಕೀಚೆ ಕೀಚೆ ಮೇ ಫೋಟೋ ವಾಲೆ ಕಾ ನಾಮ್ ಲಿಖಾ. ದೇವ್ರು ಒಳ್ಳೇದು ಮಾಡಲಿ, ಆಗಿರುವಂಥ ಅನಾಹುತಗಳಿಗೆ ನ್ಯಾಯ ಸಿಗಲಿ.
ಆದಷ್ಟು ಬೇಗ ಸಿಗಬೇಕಂತ ನಮ್ದು ಪ್ರಾರ್ಥನೆ.
ಇದು ಓಪನ್ ಆಗಿ ಹೇಳ್ತೀನಿ ನಾನು. ನಮ್ಮ ನಿಮ್ಮ ಪರೀಕ್ಷೆ ಅಲ್ಲ, ದೇವ್ರ ಪರೀಕ್ಷೆ.
ಇಷ್ಟು ತಲೆಗೆ ಆಗುದೇ ಅದೇ.
ಅಷ್ಟೇ, ದೇವ್ರ ಪರೀಕ್ಷೆ. ನಾವಂತೂ ಅದು ನಂಬ್ಕೊಂಡು ಬಂದಿದ್ದೀವಿ. ಜನ ನೂರೊಂದು ಹೇಳ್ತಾರೆ, ನಮ್ಗೆ ಏನೇನೋ ಹೇಳ್ತಾರೆ. ಆದ್ರೆ ಎಷ್ಟೇ ಆಗ್ಲಿ ಏನೇ ಹೇಳಿ ಪರೀಕ್ಷೆ ನಡೀತಿರೋ ದೇವ್ರದ್ದು.
14 ವರ್ಷಕ್ಕೆ
ನಮ್ಮ ಮಹೇಶಣ್ಣನಿಗೆ 14 ದಿವಸ ಖರ್ಚು ಮಾಡಿ ನಿನ್ನೆಲ್ಲ ಮೊನ್ನೆ ಪ್ರಾರ್ಥನೆ ಮಾಡಿದ್ದೇವೆ, ಬರ್ಲೇಬೇಕು, ಬಂದಾಯ್ತು.
ಹೌದು.
ಕಾಲ ಕೊಡ್ತಾ ಇದೆ.
ಅಲ್ಲಲ್ಲ, ನಾವು ಬಾಯಲ್ಲಿ ಮಾತ್ರ ಹೇಳುದು.
ಈಗ ಪುರಾಣ ಓದಿದವರು ಕೂಡ ತ್ರೇತಾಯುಗದಲ್ಲಿ ಕೂಡ 14 ವರ್ಷದಲ್ಲಿ ವನವಾಸವಾಗಿ ಜಯ ಬಂದಿದೆ. ಕಲಿ ಮತ್ತೆ ದ್ವಾಪರ ಯುಗದಲ್ಲಿ ಕೂಡ 14 ವರ್ಷದ್ದು ಅವರು ಕೂಡ ವನವಾಸ ಅನುಭವಿಸಿ ಅಲ್ಲಿ ಕೂಡ ಜಯ ಧರ್ಮಕ್ಕೆ ಸಿಕ್ಕಿದೆ.
ಆಮೇಲೆ ಕೋರ್ಟ್ ಅಲ್ಲಿ ನ್ಯಾಯ ಸಿಗುತ್ತೋ ಇಲ್ವೋ, ಪ್ರಕೃತಿ ನ್ಯಾಯ ಸಿಗುತ್ತೆ. ಅದು ನಾವು ಅದನ್ನ ನಂಬಿದೀವಿ ಈಗ. ಯಾಕಂದ್ರೆ ಇವಾಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಕೋರ್ಟ್ಗಳಲ್ಲಿ ನ್ಯಾಯ ಸಿಗಲಾರದಂತ ಸ್ಥಿತಿಲಿ ಬಂದ್ಬಿಟ್ಟಿದೆ. ಆದ್ರೆ ಪ್ರಕೃತಿ ತನ್ನದೇ ಆದಂತ ಒಂದು ಶಕ್ತಿ ಆಟ ಇರುತ್ತೆ, ಅದನ್ನ ನಾವು ನಂಬೋಣ.
2013ರಲ್ಲಿ COD DYSP Jagadish ಅಂತ ಬಂದಿದ್ರು. ಆಗ ನನ್ನ ತಂದೆ, ನನ್ನನ್ನು, ಅಣ್ಣನ 3 ಜನ ಸಪ್ರೇಟ್ ಆಗಿ ರೂಮಲ್ಲಿ ಕೂರಿಸಿ ಅವರು ಹೇಳಿದ್ರೆ ಯಾರು ಮಾಡಿ ಅಂತ ನನಗೂ ಗೊತ್ತಿದೆ. ಅದು ನಾನೀಗ ಹೇಳಕ್ ಹೋದ್ರೆ ನನಗೆ ಹೈಯರ್ ಆಫೀಸರ್ ಇದ್ದಾನೆ, ಅವ್ರು ನನ್ನನ್ನು ಟ್ರಾನ್ಸ್ಫರ್ ಮಾಡಿದ್ರೆ ನನಗೆ ಅದನ್ನು ತನಿಖೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗದಿದ್ರು ಮೇಲಿನೊಂದು ನ್ಯಾಯಾಲಯ ಇದೆ, ಅದರಲ್ಲಿ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತ 2013ರಲ್ಲಿ ಹೇಳಿ ಹೋಗಿದ್ದಾರೆ. ಅವರು ಹೋಗಿ ಒಂದೇ ವಾರದಲ್ಲಿ ಟ್ರಾನ್ಸ್ಫರ್ ಆಯಿತು.
ಅಷ್ಟು ಇದು ಮಾಡಿದ್ದಾರೆ ನೋಡಿ. ನಮ್ಮ ರಾಜ್ಯಕ್ಕೆ ಅಂದರೆ ಎಷ್ಟುಂಟು. ಈಗ ಇವರೀಗ ರಾಜರಾಗಿದ್ದಾರೆ, ಬಾಕಿ ಯಾರೋ ಮಂತ್ರಿಗಳು.
ಹೌದೌದು.
ಅವ್ರು ಹೇಳಿದಾಗೆ ಇವ್ರು ಕೇಳಬೇಕು, ಇವ್ರು ಹೇಳಿದಾಗೆ ಎಲ್ಲ ಕೇಳಬೇಕು.
ಹೌದು.
ಈಗ ನಮ್ದು ಇವತ್ತು ಎಲೆಕ್ಷನ್ ಯಾಕೆ ಸರ್ ನೋಡಿ ಈ ರೀತಿ, ಅದಕ್ಕಾಗಿ ನಮ್ಮ ಜನಗಳು ನೀವು ಒಂದು ಒಳ್ಳೆ ಪಕ್ಷ ಮಾಡಿದ್ರೆ ನಿಮ್ಮ ಹಿಂದೆ ನಾವು ಬರ್ಲಿಕ್ಕಿಲ್ಲ, ಅದು ಅವ್ರು ಬೇಕು. ಇಲ್ಲಿ ಸರಿ ನಡೀತದ ಹೇಳಿ. ಈಗ ಎರಡು ಪಕ್ಷ ಉಂಟು.
ದುಡ್ಡು ಜಾತಿ ಇದ್ರ ಮೇಲೆ ಎಲೆಕ್ಷನ್ ನಡೀತಾ ಇದೆ ದೇಶಾದ್ಯಂತ, ರಾಜ್ಯಾದ್ಯಂತ. ಈ ತರಕ್ಕೆ ಇವಾಗ ಈ ತರ ಪ್ರಭಾವದ ಮೇಲೆ ಕೊಂಡ್ಕೊಳ್ಳೋಂಗಿದ್ರೆ ಎಲೆಕ್ಷನ್ ಹಾಕ್ಬೇಕು.
ಯಾಕೆ ಬೇಕಂತ ನಾನು ಕೇಳಿದ್ದು.
ಬೇಕಾ? ಆದ್ರೆ ನಮ್ಮ ಜನರಿಗೆ ಬುದ್ಧಿ ಇಲ್ಲ ಸರ್, ನೋಡಿ.
ಅದೇ ಬಾಬುಗೌಡ್ರೆ, 70-75 ವರ್ಷದಿಂದ ಎಲೆಕ್ಷನ್ ಅನ್ನೋದು ಇರಲಿಲ್ಲ. ಅವಾಗ ಹೇಳಿದ್ದೆ ಆಟ, ಹೂಡಿದ್ದೆ ಊಟ ಅಂತ ಏನೋ ಒಂದು ಮಾತಿದೆ. ಅಂತದ್ದು ಏನೋ ಪ್ರಭಾವಶಾಲಿಗಳು, ದುಡ್ಡಿದ್ದವ್ರದ್ದು. ಈಗ ಆ ಹಂತಕ್ಕೆ ಬಂದಿದೀವಿ, ಏನು ನಾಮಿನೇಷನ್ ಹಾಕೋ ಹಂತಕ್ಕೆ ಬಂದಿದೀವಿ. ಮುಂದಕ್ಕೆ ಜನ ಸ್ವಯಂ ಇಚ್ಛೆಯಿಂದ ಅವ್ರು ಬೇಕಾದವ್ರು ಆಯ್ಕೆ ಮಾಡ್ಕೊಳ್ಳೋಂತ ಒಂದು ದಿನಗಳು ಕೆಲವು ಕಡೆ ಆಲ್ರೆಡಿ ಇದೆ.
ಅಲ್ಲ, ನಾನು ಹೇಳಿದಂದ್ರೆ ಹಾಗೆ ಆಗ್ಬೇಕು. ಯಾಕಂದ್ರೆ ನಾನು ಅಮ್ಮನವರ ಹತ್ರ ಹೇಳುದು, ನಾವು ಬೆಳ್ತಂಗಡಿ ತಾಲೂಕಿನಲ್ಲಿ ತಿಂಗಳಿಗೆ ಒಂದು 10 ಜನ ಬರಲಿ, ಒಂದು ಸಭೆ ಮಾಡ್ಬೇಕು. ಏನಂದ್ರೆ ನಾವು ವರ್ಷಕ್ಕೆ ಒಂದಂದ್ರೆ ಜನರಿಗೆ ಅದು ಮುಟ್ಟುದಿಲ್ಲ. ಅದು ಎಲ್ಲಿ ಅಂದ್ರೆ ಸೋಮವಾರ ಒಂದು ಮಾಡ್ಬೇಕು. ಸೋಮವಾರ ಇಲ್ಲ ಆದಿತ್ಯವಾರ, ಸೋಮವಾರೇ ಆಗ್ಬೇಕು. ಜನ ಫುಲ್ಲು. ಯಾಕಂದ್ರೆ ಒಂದು ವಾರ ಅಲ್ಲಿ ಒಂದು ದಿವಸ ಒಂದು ಇದು ಮಾಡಲೇಬೇಕು. ಹಾಗಾದ್ರೆ ಮಾತ್ರ ಪ್ರಚಾರ ಜಾಸ್ತಿ ಆಗ್ತದೆ. ಎಷ್ಟೇ ಆಗಲಿ ಜನರಿಗೆ ಒಂದು 10 ಸಲ ತಲೆಗೆ ಹೋಗ್ಬೇಕು, ಅಷ್ಟು ತಲೆಗೆ ಸುಮ್ಮನೆ ಸುಮ್ಮನೆ ಅವರಿಗೆ ನಮಗೆ ನಮಗೆ ಕೆಲಸ
ಇವತ್ತು ಹೇಳಿದ ತಕ್ಷಣ ಜನ ಅದೇ ಕಾವಿ ಬಟ್ಟೆ ಹಾಕೊಂಡು ಇನ್ನೊಂದೇನೋ ಹಾಕೊಂಡು ಬಂದ್ರೆ
ಮತ್ತೆ ನಿನ್ನೆಂದು ಮಾತು ಹೇಳಿದ್ರಲ್ಲ ಹಾಗೆ, ನಿನ್ನೆ ಏನಾಗಿದೆ ಜನಗಳು ಮರೆತು ಬಿಡ್ತಾರೆ. ಇವತ್ತೇನಾಗ್ತದೆ ಅದೇ ಈಗ ನಡೆಯುವುದು.
ಯಾಕಂದ್ರೆ ನಾವು ವಾರದಲ್ಲಿ ಒಂದು ಸಭೆ ಇಲ್ಲಿ ಮಾಡಿದ್ರೆ ಏನಾದ್ರು ಕಷ್ಟ ಬಂದ್ರೆ ಅಲ್ಲಿ ಒಬ್ಬ ನಿಮ್ಮಂತವರ ಒಬ್ಬರ ಅಧ್ಯಕ್ಷರಾಗಿ ಅವರ ಹತ್ರ ನಾವು ಹೇಳ್ಬೇಕು. ಅವರು ಅದಕ್ಕೆ ಕೋರ್ಟಿಗೆ ಎಲ್ಲಿಗೆ ಹೋಗ್ಬೇಕು ಅನ್ನೋ ಹೋಗ್ಬೇಕು.
ನಾವು ನಮ್ಮ ಕೈಲಾಗಿದ್ ಮಾಡ್ತಿದೀವಿ.
ಖಂಡಿತ ಮಾಡ್ಬೇಕು. ಯಾಕಂದ್ರೆ ನಮ್ಮ ಇಲ್ಲಿ
ಬೆಳ್ತಂಗಡಿ ತಾಲೂಕು ಆಫೀಸ್ಗೂ ಹೋಗಿ ಒಂದು ಅಭಿಯಾನ ಮಾಡಿದ್ದಾರೆ. ಇಲ್ಲಿ ಮರಾಠೆ ಇವರು ಕಾರ್ಕಳದವರು, ಅವರು ನಿನ್ನೆ ಉಡುಪಿ, ಮೊನ್ನೆ ಉಡುಪಿ ನಗರಸಭೆ ಆಫೀಸ್ಗೆ ಹೋಗಿ ಅಲ್ಲಿ ಇಡೀ ಆಫೀಸನ್ನ, ಆ ಆಫೀಸಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದಾರೆ.
ಮಾಡ್ಲೇಬೇಕು ಸರ್.
ಇದೆಲ್ಲ ಅಲ್ಲಿ ಒಂದೇ ಊರಲ್ಲಿ ನಡೆದ್ರು ರಾಜ್ಯದ ಹತ್ತಾರು ಸಾವಿರ ಜನ ನೋಡಿದ್ದಾರೆ.
ಓ, ಖಂಡಿತ. ಈಗೆಲ್ಲ ಎಲ್ಲ ಇದಾಗಿದೆ.
ಲಕ್ಷಾಂತರ ಜನಕ್ಕೆ ನಾವು
ಹೌದು, ನಿನ್ನೆ ತುಂಬಾ ಮಾತಾಡ್ತಾರೆ ಮಾತರ. ಆಗ್ಲಿ ಅಮ್ಮಣ್ಣವರು, ನಿಮಗೂ ಒಂದು ಒಳ್ಳೆ ಜ್ಞಾನ ಶಕ್ತಿ ಕೊಟ್ಟು ಒಳ್ಳೇದು ಮಾಡ್ಲಿ ಅಮ್ಮಣ್ಣವರು, ಖಂಡಿತ.
ಸರಿ. ನೀವು ಈಗ ಇಲ್ಲಿ ಅಲ್ಲಿ ಹೋಗ್ಬೇಕಾ? ನೀವು ಸಾಧ್ಯ ಆದ್ರೆ, ಅಂದ್ರೆ ಈಗ ನಾವು ತಿಂಡಿ ಮುಗಿಸ್ಕೊಂಡು ಸೌಜನ್ಯ ಇದ್ರ ಹತ್ರ ಇಲ್ಲಿ ಅಲ್ಲಿ ಹೋಗಿ ಅಲ್ಲೊಂದಷ್ಟು ಪೂಜೆ ಮಾಡ್ಕೊಂಡು, ಆಯ್ತು, ಆಯ್ತು. ನಿಧಾನಕ್ಕೆ ಸೌಜನ್ಯ ಸಿಕ್ತಲ್ಲ ಅಲ್ಲಿ. ಆ ಹುಡುಗಿ ಸೌಜನ್ಯ ಸತ್ತ ಸರಿಯಾಗಿ ಒಂದು ವರ್ಷಕ್ಕೆ ಹುಟ್ಟಿದ್ದು. ಅದಕ್ಕೆ ಅವರು ಆ ಮಗುಗೆ ಸೌಜನ್ಯ ಅಂದ್ರೆ ಸೌಜನ್ಯ ಅವರ ಸೋದರ ಮಾವನ ಮಗಳು. ಸ್ವಲ್ಪ
ಅವ್ರ ಮಗಳ.
ಕ್ಲೋಸ್ ಮಾಡಿ.